ಕರ್ನಾಟಕದ ಅತಿ ದೊಡ್ಡ ಜಾತ್ರೆಗಳಲ್ಲಿ ಒಂದಾಗಿರುವ, ರಾಜ್ಯದ ಎರಡನೇ ಅತಿ ದೊಡ್ಡ ಜಾತ್ರೆಯಾದ ಶ್ರೀ ಮಾತೆ ಮಾರಿಕಾಂಬಾ ಜಾತ್ರೋತ್ಸವ ಇಂದಿನಿಂದ ಭಕ್ತಿಭಾವದಿಂದ ಆರಂಭಗೊಂಡಿದೆ. ಜಾತ್ರೆ ಆರಂಭಕ್ಕೂ ಮುನ್ನವೇ ನಿನ್ನೆ ರಾತ್ರಿ 10 ಗಂಟೆಯಿಂದಲೇ ಶ್ರೀ ಮಾತೆ ಮಾರಿಕಾಂಬಾ ದರ್ಶನಕ್ಕೆ ಭಕ್ತರ ಮಹಾಪ್ರವಾಹವೇ ಹರಿದು ಬಂದಿದೆ. ದೀರ್ಘ ಸರತಿ ಸಾಲಿನಲ್ಲಿ ನಿಂತು ಸಾವಿರಾರು ಭಕ್ತರು ತಾಯಿ ಮಾರಿಕಾಂಬಾ ದರ್ಶನ ಪಡೆಯುತ್ತಿದ್ದಾರೆ. ಜಾತ್ರೆಯ ಹಿನ್ನೆಲೆಯಲ್ಲಿ ನಗರದೆಲ್ಲೆಡೆ ಭಕ್ತಿಭಾವದ ವಾತಾವರಣ ನಿರ್ಮಾಣವಾಗಿದ್ದು, ಯಾವುದೇ ಅಡಚಣೆ ಆಗದಂತೆ ಸೂಕ್ತ ಭದ್ರತಾ ಹಾಗೂ ವ್ಯವಸ್ಥಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಕೈಗೊಳ್ಳಲಾಗಿದೆ.
ಉಸಿರಾಟದ ತೊಂದರೆ ನಿಮಗೆ ಕಾಡುತ್ತಿದೆಯೇ? ಕೆಮ್ಮು, ಕಫ, ಉಬ್ಬಸ, ಎದೆನೋವು ಅಥವಾ ಅಸ್ತಮ ಸಮಸ್ಯೆಯೇ? ಈ ಎಲ್ಲ ಸಮಸ್ಯೆಗಳಿಗೆ ಸಾಗರದಲ್ಲೇ ಸೂಕ್ತ ಚಿಕಿತ್ಸೆ ಲಭ್ಯ. ಶ್ವಾಸ ಹೆಲ್ತ್ ಕೇರ್, ಡಾಕ್ಟರ್ ಶಾಂತಲಾ BR, ಶ್ವಾಸಕೋಶ ಹಾಗೂ ಉಸಿರಾಟ ತಜ್ಞರು. ಅಸ್ತಮಾ, ಅಲರ್ಜಿ, TB, pneumonia, ಧೂಮಪಾನ, ತಂಬಾಕು ಸಂಬಂಧಿತ ಕಾಯಿಲೆಗಳು, ಅತಿಯಾದ ನಿದ್ರೆ, ಗೊರಕೆ ಹಾಗೂ ಎಲ್ಲ ಶ್ವಾಸಕೋಶದ ಸಮಸ್ಯೆಗಳಿಗೆ ನಿಖರ ಚಿಕಿತ್ಸೆ ಇಲ್ಲಿ ಲಭ್ಯ. ಸ್ಥಳ: ಅರಣ್ಯ ಇಲಾಖೆ ಮುಂಭಾಗ, ಸಾಗರ. ಸಮಯ: ಮಧ್ಯಾಹ್ನ 1ರಿಂದ 2, ಸಂಜೆ 5ರಿಂದ 9ರವರೆಗೆ. ಔಷಧಾಲಯವೂ ಲಭ್ಯ. ಇಂದೇ ಸಂಪರ್ಕಿಸಿ 9591639423. ಶ್ವಾಸ ಹೆಲ್ತ್ ಕೇರ್, ನಿಮ್ಮ ಉಸಿರಾಟದ ಆರೋಗ್ಯಕ್ಕೆ ವಿಶ್ವಾಸಾರ್ಹ ಪರಿಹಾರ. ಬೆಳಗ್ಗೆ 5 ಗಂಟೆಯಿಂದಲೇ ಮಾರಿಕಾಂಬಾ ದೇವಾಲಯ ಸನ್ನಿಧಾನದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರುರವರು ಹಾಜರಾಗಿ ಭಕ್ತರ ದರ್ಶನ ವ್ಯವಸ್ಥೆಯನ್ನು ನೇರವಾಗಿ ಮೇಲ್ವಿಚಾರಣೆ ಮಾಡುತ್ತಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿರುವ ಭಕ್ತರು ಶಿಸ್ತಿನಿಂದ ಸರತಿ ಸಾಲಿನಲ್ಲಿ ದರ್ಶನ ಪಡೆಯುವಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಯಾವುದೇ ಅಡಚಣೆ ಅಥವಾ ಕುಂದುಕೊರತೆ ಉಂಟಾಗದಂತೆ ಎಲ್ಲ ವ್ಯವಸ್ಥೆಗಳನ್ನು ಸುಸೂತ್ರವಾಗಿ ನಡೆಸಲಾಗುತ್ತಿದ್ದು, ಭಕ್ತರ ಸುರಕ್ಷತೆ ಹಾಗೂ ಸೌಕರ್ಯಕ್ಕಾಗಿ ಮಾರಿಕಾಂಬಾ ದೇವಾಲಯ ಸಮಿತಿ ಸದಸ್ಯರು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.